ಎಂಥ ಪರಿಸ್ಥಿತಿ ಬಂತಲ್ಲ ನಿನ್ಗ ಗಂಗಾಧರ, ನಾನು ಬಡ್ಕಂಡೆ ನಿನ್ಗೆ. ಹ್ಞೂ ಒಳ್ಳೆ ಬುದ್ಧಿ ಕಲ್ತ್ಕಪ್ಪ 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 ಅಂತೇಳಿ ನೀನ ಕಲ್ತ್ಕೊಂಡು ನೋಡಿ ಇವತ್ತು ಹೆಂಗಿದಿ. ಬೀಗ್ರೆ ಚೆನ್ನಾಗಿದ್ದೀರಿ? ಏನು ಹಳಿ ಅಂದ್ರೆ ಏನೋ ಹೇಳ್ತಿರಂಗಿದ್ರಿ? ಎಲ್ಲೋದ್ಲು ನಮ್ಮ ಮಗಳು? ಅಯ್ಯೋ ಇದೇನ್ರಿ ಹೇಳಿ ಅಂದ್ರ ನೀವು ನನ್ನ ಕಾಲಕ್ಕೆ ಬೀಳ್ದು ಎದಳ್ರಿ ಸರ್ಕಳ್ರಿ ಎತ್ತಾಗ. ಏ ನಾನು ನಿಮ್ಮ ಮಟ್ಟಿ ತಕ್ಕ ಬರೋದೇ ಇಲ್ಲಕ್ಕಪ್ಪ. ಹ್ಞೂ ನೀವು ಹಿಂಗೆ ಕಾಲಕ್ಕೆ ಬೆಳೆದು ಸಣ್ಣ ಮಾಡ್ಕೊಳ್ಳೋದು ಹಂಗೆಲ್ಲ ಮಾಡಿದ್ರೆ ಎದಳ್ರಿ ಎದಳ್ರಿ ಹೇಳಿ ಅಂದ್ರ ಎದಳ್ರಿ ಮ್ಯಾಕ. ಬೆಳ್ಳಿ ತಕಳೆ ಚಂದ್ರಿಕಾ ಬೆಳ್ಳಿ. ಹಾಂ ನಾವು ಮಾಡಿದ್ದಾನೆಯ ಹೆಂಗ ನಮ್ಮ ಪಾಪ ಸುತ್ಕೊಳ್ಳುತ್ತೆ ನಂಗೆ ನೋಡು. ನನ್ನ ಮಗಂಗೆ ಎಂಥ ಪರಿಸ್ಥಿತಿ ಬಂದದೆ. ಆದರೆ ನಿನ್ನ ಮಗಳು ಭಾಳ ಒಳ್ಳೆ ಆಕಿ. ಮನೆಯಾಗ ಕೂರಿಸಿ ಇಟ್ಟಿಕ್ತಾವಳೆ. ಅವಳಿಗೆ ಹೊಲಪಲ ಎಲ್ಲ ನೋಡ್ಕೊಳಕ್ ಹೋಯ್ತಾಳ ಮಾಡ್ತಾಳ. ಊರ್ ಮಂದಿನ ಊರು ಅನ್ಕೊಳ್ಳಿ, ನಾನು ಗಂಡ್ಗಿತ್ತಿ ಹಂಗೆ ಐತೀನಿ ಅಂದ್ಬಿಟ್ಟು ಕೆಲಸ ಮಾಡ್ತಾಳೆ. ಅವಳಿಲ್ಲ ಅಂದ್ರೆ ನಮ್ಮ ಮನೆ ಇವತ್ತು ಮುಳುಗೋಗುದು. ಅಯ್ಯೋ ನೀವೇನತ್ಗೆ ಅಣ್ಣ ತಿರೋದ್ಮ್ಯಾಗ ನೀವ್ಯಾಕೆ ಈ ಥರ ಆಗ್ಬಿಟ್ಟಿರಿ? ಹೆಂಗ ಗತ್ತಗ ಅಂದಿರದಿದ್ರಿ? ಹ್ಞೂ ಗಾಯತ್ರಮ್ಮ ಅಂದ್ರೆ ಏನು ಊರಾಗೆಲ್ಲ ಮೆರಿತಿದ್ರಿ, ನೀವೇನು ಹಿಂಗಾಗ್ಬಿಟ್ರಿ ಮೆತ್ಕ? ಹಾಂ ಯಾವತ್ತು ಗೌಡ್ರ ಹೆಡ್ತಿ ಆಗಿತ್ಕೊಂಡು ಹಿಂಗೆ ಮೆತ್ಕ ಬರ್ದು ಕಣತ್ತೀಯೋ. ಅದಕ್ಕೆ ಎದಳ್ರಿ. ಏ ಗಂಗಾಧರ ಎದಳಪ್ಪ ಎದಳ ಮೆಕ್ಕ. ಅತೆಯವರ ಯವ್ವ ಯಾವಾಗ ಬಂದವ? ಬಾರ ಬೇ. ನಾನು ಈಗ ತಾನೇ ಬುತ್ತಿ ಕಟ್ಕೊಂಡು ಹೋಯ್ತಾ ಇದ್ದೆ ಹೊಲಕ್ಕ. ಎಲ್ಲನವ ನೀರೈಸೋರು ಬರ್ತಾರ ಇವತ್ತು, ಕಳ ಕೀಳೋರು ಬರ್ತಾರ, ಎಲ್ಲರಿಗೂ ರೊಕ್ಕ ಕೊಡ್ಬೇಕಲ್ಲ, ಹಂಗೆ ಕೊಟ್ಟು ಹೋಗಿ ಬರು ಅಂತ ಹೋಯ್ತಾ ಇದ್ದೆ. ಈಗ ಬಂದ ಬೇ ಬಾರ ಬೇ ಅವ್ವ. ಅಲ್ಲ ಕಣಮ್ಮ ಚಿನ್ನಮ್ಮ, ನೀನು ಒಬ್ಬಾಕಿನ ದುಡಿಬೇಕೇನ? ನಾನು ಹೊಲ್ದ ಹತ್ರಕ್ಕೆ ಬರ್ತೀನಿ ತಕ. ಹ್ಞೂ ನನಗೆ ಆಮ್ಯಾಗೆ ಐತೀನಿ, ನಾನು ಕೆಲಸ ಮಾಡ್ಕೊಡ್ತೀನಿ. ಹ್ಞೂ ನಾನು ಬರ್ತೀನಿ ತಕವ. ಅಲ್ರಿ ಅತ್ತೆ, ನೀವು ನನ್ನನ್ನು ಹ್ಞೂ ಸೊಸೆ ಅನ್ನೋದ್ಕಿಂತ ಮಗ ಅನ್ನೋ ಥರ ನೋಡ್ಕೊತಿದ್ರಿ. ಹ್ಞೂ ನನಗೆ ಯಾಕೆ ಭಯ? ನಾನು ಒಬ್ಬಾಕಿನೇ ಹೋಗಿ ಒಬ್ಬಾಕಿನೇ ಬರ್ತೀನಿ. ಇವಾಗ ನೀವು ನನ್ನ ಜೊತೆಗೆ ಬಂದ್ಬಿಟ್ರೆ ಗಂಗಾಧರನ್ನ ಯಾರು ನೋಡ್ಕೊತಾರ? ಹ್ಞೂ ಆಯಪ್ಪನು ಹೆಂಗೆ ಆಗದೆ ಬಿಟ್ಟದೆ. ಇಲ್ಲ ನೀವೇ ಹೊಲಕ್ಕೋರಿ ತಕರಿ ಬುತ್ತಿಯ, ನಾನೇ ಅವನು ನೋಡ್ಕೊಂತೀನಿ ಮನೆಯಾಗ ಇತ್ಕೊಂಡು. ಏನು ಇಂಥರ ವ್ಯವಹಾರ ಎಲ್ಲ ನಂಗೆ ಎಲ್ಲ ಗೊತ್ತದ್ದು. ಹ್ಞೂ ನೀನಾದರೆ ಎಲ್ಲ ಮಾಡ್ತಿ ಬಿಡ್ತಿ, ನಂಗೆ ಹೆಂಗೆ ಗೊತ್ತದ್ದು ಹೇಳು. ಹ್ಞೂ ನಂಗೆ ಅಂಥವೆಲ್ಲ ಗೊತ್ತಾಗಕ್ಕಿಲ್ಲ ಕಣವ. ಹ್ಞೂ ನೀನೇ ಹೋಗಿ ಮಾಡು. ಹ್ಞೂ ನೀನಾದರೆ ಬೇಸ್ ಮಾಡ್ತಿ ಮಾಡವ. ಲೇ ನೋಡ ಇಲ್ಲಿ ಚಿನ್ನಮ್ಮ, ನಿನ್ ಗಂಡನ್ ನೋಡ ಇಲ್ಲಿ ಕಾಲಕ್ಕೆ ಬಿದ್ದವನೇ. ಹ್ಞೂ ಎದಳ್ಸೆ ಎದಳು ಅಂತನ್ನೇ ಅವನ್ನ. ಯವ್ವ ತಾಯಿ, ನಾನು ಕಾಲ್ನೇ ಬಿಡೋಲ್ಲ, ಜರ್ಕಸಕ್ಕೂ ಬಿಡೋಲ್ಲ, ಕಾಲು ಹಿಡ್ಕೊಬಿಟ್ಟವನೇ ಎದಳು ಅನ್ನೆ ನಿನ್ ಗಂಡನ. ಅಯ್ಯೋ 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 ಅಯ್ಯೋ, ನಿನ್ಗೇನೇ ಬಂದಿರೋದು ನಮ್ಮ ಅವ್ವನ ಕಾಲು ಹಿಡ್ಕೊಳ್ಳುವಂಥದ್ದು? ನಾನು ಏನೇನ ಕಮ್ಮಿಯಾಗ ನೋಡ್ಕೊಂತವನಿ. ಬುಡಯ್ಯ ಬುಡಯ್ಯ, ಅಮ್ಮನ ಕಾಲು ಬುಡಯ್ಯ, ಎದಕ್ಕೆ ಹಂಗೆ ಹಿಡ್ಕೊಂಡು ಬುಡಯ್ಯ ಮಾರಯ್ಯ ಬಿಡು. ನಿನ್ ಕಾಲು ನಿಮ್ಮ ಅವನ ಕಾಲು ಹಿಡ್ಕಂದ್ರುವ ಹ್ಞೂ ಮಾಡಿದ ಪಾಪ ಎಲ್ಲ ಹೋಗಕ್ಕಿಲ್ಲ ಕಣವ. ನನ್ನ ಮಗ ಏಟ್ ಪಾಪ ಮಾಡಿದ್ರು ಹ್ಞೂ ನನ್ನ ಮಗನ ಏಟ್ ಚೆನ್ನಾಗಿ ನೋಡ್ಕೊಂತೀವಿ, ಹೊಲದ ವ್ಯವಹಾರ ಎಲ್ಲ ನೀನೇ ನೋಡ್ಕೊಂತಿದ್ದಿ. ಹಾಂ ನಾನೇ ಹೋಗತ್ತೆ ಅಂತಿ. ಹ್ಞೂ ಅನುಮಾನ ಬಟ್ಟಂಗೆ ಒಂದಿನಕ್ಕೂ ನಡ್ಕೊಂಡಿಲ್ಲ. ಊರ್ ಮಂದಿ ನೂರು ಮಾತಾಡಿದ್ರು ಗಂಡ್ಗಿತ್ತಿ ಹಂಗೆ ಐತಿದ್ದಿ. ನಂಗೆ ಅದೇ ಖುಷಿ ಕಣವ. ಅಲ್ರಿ ಅತ್ತಿಯವರ, ನೀವೇ ಹಂಗೆ ಹೇಳ್ಕೊಟ್ರೆ ಹೆಂಗ ರೀ? ಗಂಗಾಧರ ಎದಲ್ರಿ ಮ್ಯಾಕ. ಏ ಹಂಗೆ ಕಾಲು ಹಿಡ್ಕೊಂತಾರೆ ಅತ್ತೆ ಕಾಲ ಬಿಡ್ರಿ ಬಿಡ್ರಿ, ಹಂಗೆ ಹಿಡ್ಕೋಬೇಡ ಬಿಡ್ರಿ. ಏ ಊರ್ ಮಂದಿ ನಾನು ನಾಡ್ಕೊನಾಗಿತ್ತಾರ ನೋಡು, ಅತ್ತೆ ಕಾಲು ಹಿಡ್ಸಿದ್ಲು ನನ್ನ ಮಗಳು, ಹಾಂ ದೊಡ್ಡ ಇಸ್ಕೊ ಇಸ್ಕೊಬಿಟ್ಟವಳೆ ಅಂತೇಳಿ ನನ್ನ ಆಡ್ಕೋಬೇಕೇನ? ಬಿಡ್ರಿ ಬಿಡ್ರಿ. ಅಲ್ರಿ ಹೇಳಿ ಅಂದ್ರ ನೀವೇನು ಪಾಪ ಮಾಡಿವಿ ಅನ್ಬಿಟ್ಟು ಕಾಲು ಹಿಡ್ಕಂತೀರಿ? ಅಯ್ಯೋ ಮಾರಾಯ, ಹಾಂ ನಿನ್ನ ಹೆಂಡ್ರು ನೋಡಿದ್ರೆ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತಾವಳ. ಹಾಂ ನೀವು ಬಿದ್ ಮಾಡಿ ಹೊಲಕ್ಕೆ ಹೋಗತ್ತಾರ ಆಗ್ಬೇಕು. ಹ್ಞೂ ಚೆನ್ನಾಗಿ ಇದಾರಿ. ಹ್ಞೂ ಆರೈಕೆ ಮಾಡ್ತೀವಿ, ಮಾಡ್ತಾಳೆ ನನ್ನ ಮಗಳು, ನಿಮ್ಮ ಅವನು ಆರೈಕೆ ಮಾಡ್ತಾರ. ಇವಾಗ ಒಂಚೂರು ಪರವಾಗಿಲ್ಲ, ತವಕ ತವಕ ಹೋಗುವಂಗೆ ಆಗಿದ್ದೀರಿ. ಕೈ ಕಾಲು ಸುಮಾರಾಗಿ ಆಯ್ತಾವ, ಕಾಲು ಒಂಚೂರು ಎತ್ಬೋದಲ್ವೇ? ಹ್ಞೂ ಕಣಮ್ಮ ಚಂದ್ರಿಕಾ, ಸುಮಾರಾಗಿ ಎತ್ಬೋದು. ಹ್ಞೂ ಸುಮಾರಾಗಿ ಕಾಲು ಎತ್ಬೋದು, ಕೆಳಗೆ ಇಳಿಸ್ಬೋದು. ಅದೇನೋ ಅಂತಾರಲ್ಲ ಕರ್ಮ ಆಗಿನ ಕಾಲದಾಗ ಸತ್ಮ್ಯಾಗ ತೋರಿಸ್ತಿತ್ತಂತೆ, ಇವಾಗ ಇಲ್ಲಿಲ್ಲೇ ತೋರಿಸ್ಬಿಡುತ್ತೆ. ನಾವು ಮಾಡಿದ ಕರ್ಮ ಏನು ಎತ್ತ ಅಂತ ನಂಗೆ ಇವಾಗ ಅರ್ಥ ಆಯ್ತೈತಿ. ನೀವೇನೋ ಕರ್ಮ ಅಂತೀರಿ, ಆದ್ರೆ ನನ್ನ ಮಗಳು ನನ್ನ ಮಗಳು ಪಾಪ ಜೀವನ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತ್ತೆ ಪಾಪ. ಅದು ಒಂದು ಕೆಟ್ಟದ್ದು ಬಯಸೋದಲ್ಲ ಬಿಟ್ಟದಲ್ಲ. ಹ್ಞೂ ಇವಾಗ ಹೋಗಿ ಹೊಲ್ದಾಗ ದುಡಿಬೇಕು ಮಾಡ್ಬೇಕು ಅಂದ್ರೆ ಏಟ್ ಕಟ ಇರುತ್ತೆ ಹೇಳಿ ಪಾಪ ಚಿ.
ಯಾವ ನನಗೇನಾಗಿತ್ತು? ಹಾಂ, ಇವಾಗ ಚೆನ್ನಾಗಿಲ್ಲ ಏನ? ಗಂಡ ಚೆನ್ನಾಗಿ ನೋಡ್ಕೊಂತಾನ, ಬೇಸದನ. ಹಾಂ, ಅವ್ನಿಗೊಂಚೂರು ಇವಾಗ ಹಿಂಗೆ ಆಗದೇನದ್ ಬಿಟ್ರೆ ಏನಿದ್ದು? ಹಾಂ, ನಮ್ಮ ಅತ್ತೆ ನೋಡು ಎಷ್ಟು ಚೆನ್ನಾಗಿ ನೋಡ್ಕೊಂತಾರ ನನ್ನ, ಅದಕ್ಕಿಂತ ಇನ್ನೇನು ಬೇಕು? ನಾನು ಚೆನ್ನಾಗದೀನಿ ಕವ. ಹ್ಞೂ, ನನಗೇನಿಲ್ಲ, ನೀನು ಯೋಚನೆ ಮಾಡುವಂಥದ್ದು ಏನಿಲ್ಲ, ಚೆನ್ನಾಗದೀನಿ ನಾನು. ಮುಕ್ತಾಗ ಮಾತ್ರ ಚೆನ್ನಾಗದೀನಿ ಅಂತ ಹೇಳ್ತಿ, ಮುಕ್ತಾಗ ಒಂದೇ ಆ, ಕಳೆ ಇರೋದು, ಅದು ಬಿಟ್ರೆ ಚೆನ್ನಾಗದೀನಿ ಇಲ್ಲ ಅನ್ನೋದು ಒಂಚೂರು ಇಲ್ಲ. ನೋಡು ಹೆಂಗದಿ ನೀನು. ಮನ್ಸಿನ ನೋವು ಮನ್ಸಾಗ ಇರುತ್ತೆ ಬಿಕ್ತಿಯಮ್ಮ. ಹಾಂ, ನಾದ್ನಿ ಅಮ್ಮ, ಏನು ಮಾಡೋದು? ಹಾಂ, ಕಷ್ಟ ಕರ್ಮ ಅನ್ನೋದು ಅದು ಯಾವತ್ತೂ ಬಿಡೋಕ್ಕಿಲ್ಲಲ್ಲ. ಇವಾಗ ನೋಡು, ನಾವು ಮಾಡಿದ ಕರ್ಮ ಪಾಪ ನನ್ನ ಸೊಸೆಗೆ ಸುತ್ಕಂತು ಏನು ಮಾಡೋಕ್ಕಾಗಕ್ಕಿಲ್ಲ. ನನ್ನ ಮಗ ಇವತ್ತೆಲ್ಲ ನಾಳೆ ಸರಿ ಹೋದ್ರೆ ಅವರು ಚೆನ್ನಾಗಾಯ್ತಾರೆ. ಹ್ಞೂ, ನನ್ನ ಸೊಸೆನೇ ನಂಗೆ ಧೈರ್ಯ ತುಂಬ್ತಿರೋದು. ಹ್ಞೂ, ನಾನಿಲ್ಲ ಅಂದಿದ್ರೆ ನನ್ನ ಗಂಡಂಗೆ ಯಾವತ್ತು ಹೊಂಟು ಬಿಡೋನು. ಅದ್ಯಾಕ್ರಿ ಅತ್ತಿಯವ್ರ ಹಂಗಂತೀರಿ? ಹಾಂ, ನಾನಿಲ್ಲೇನ ನೀನು ಸೊಸೆಯಾಗಿ ನೋಡ್ಕೊಂತೀನಿ ಸುಮ್ಕಿರು. ಹ್ಞೂ, ಹಂಗೆಲ್ಲ ಮಾತಾಡ್ಬೇಡ್ರಿ ಕಣತ್ತಿಯವ್ರ, ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ, ನಾನು ಅದೀನಿ, ನಾನು ನೋಡ್ಕೊತೀನಿ ರೀ. ನೀನದೇ ಅನ್ನೋ ಧೈರ್ಯದಿಂದಲ್ಲ ಕವ ನಾನು ನಿನ್ನ ಬದುಕಿರೋದು. ನನ್ನ ಮಗನೂ ನಾನು, ಹಾಂ, ನನ್ನ ಮಗನ ಏಟ್ ಚೆನ್ನಾಗಿ ನೋಡ್ಕೊಂತಿ. ಬಂದು ಬಂದೊಳಿಗೆ ರೊಟ್ಟಿ ಬಡ್ದು ಕೊಡ್ತಿ, ಹಾಂ, ಸ್ನಾನ ಮಾಡಿಸ್ಬೇಕಾದ್ರೆ ಹಿಡ್ಕತಿ ಮಾಡ್ತಿ, ಮೈಯೆಲ್ಲ ಉಜ್ಜಿ ಸ್ನಾನ ಮಾಡಿಸ್ತಿ. ಅತ್ತಿಯವ್ರ ಅದೆಲ್ಲ ಹೆಣ್ಮಕ್ಳು ಕರ್ತವ್ಯ ಮಾಡಲೇಬೇಕು. ಹಾಂ, ಯಾರು ಮಾಡಿಲ್ಲ ಅಂದರೆ ಭಗವಂತ ಮೆಚ್ಚನೆ. ಹ್ಞೂ, ಈಗಿನ ಕಾಲದಾಗ ಕರ್ಮನ ತೋರಿಸ್ಬಿಡುತ್ತ. ನೋಡ್ಕೋಬೇಕು ಕಣತೆ, ನೋಡ್ಕೋಬೇಕು. ನಮ್ಮವ್ವ ಹೇಳ್ಕೊಟ್ರೆ ಪಾಠ ಅದು. ಸರಿ ಕಣವ, ಹೊಲಕ್ಕೆ ಹೋಗಿ ಬರೋಗು, ನಾನು ಇವನ್ಗೆ ರೊಟ್ಟಿ ಪಟ್ಟಿ ಹಾಕ್ಕೊಡ್ತೀನಿ, ತಿನ್ಕೊಂಡು ತಿನ್ಸ್ಬಿಟ್ಟು ಬಾಯಿಗೆ ತೊಳೆದು ನೋಡ್ಕೊಂತೀನಿ. ಹೋಗ ಹೋಗು. ಬಾರವಾ ಯವ್ವ, ಹೊಲಕ್ಕೆ ಏನಾರು ಮಾತಾಡ್ಬೇಕಿತ್ತೆ, ಎದಕ್ಕೆ ಬಂದವ? ಏನಿಲ್ಲ ಕಣವ, ಹಾಂ, ಸಂಜೆ ಬರ್ತೀನಿ ತಕ. ಒಂದೇ ಊರಾಗದೀವಿ ನಾವೇನು ದೂರ ದೂರ ಅದೀವೇನ? ಒಂದೇ ಊರಾಗದೀವಿ, ಬರ್ತೀವಿ ತಕ.
ಪಪ್ಪ ಬೇಕು, ಪಪ್ಪ ಬೇಕು, ನಮ್ಮ ಪಪ್ಪ, ನಮ್ಮ ಪಪ್ಪ, ನಮ್ಮ ಪಪ್ಪ, ಗುರು ಪಪ್ಪ, ಗುರು ಪಪ್ಪ.
ಮುಚ್ಚಿದ್ರೆ ಸರಿ ಬಡ್ಡಿ ಮಗನ ಬಾಯಿನ, ಇಲ್ಲ ಅಂದ್ರೆ ಬಾಯಿ ಮ್ಯಾಗ ಬರ್ಗುಡ ಹಾಕ್ಬಿಡ್ತೀನಿ. ಓ ನಮ್ಮ ಪಪ್ಪ ನಮ್ಮ ಪೆಪ್ಪೆ ನಮ್ಮ ಪೆಪ್ಪೆ ಅಂತೆ. ಓ ಭಾರಿ ಆಡೋದು ಕಲ್ತ್ಬಿಟ್ಟು ಯಾಕಲ್ಲ, ಏಟ್ ಬೇಕೇನ? ಕೈ ಕೈ ಮೇಲೆ ಕಾಲ್ ಕಾಲ್ ಮೇಲೆ ಕುತ್ತಾಕ್ಬಿಡ್ತೀನಿ, ಬಡ್ದಾಕ್ಬಿಡ್ತೀನಿ ನಿನ್ಗ. ಓ ಹೋ, ಎಂತ ಬುದ್ಧಿ ಕಲ್ತೀಯ ನೋಡ ನೀನು. ಪೆಪ್ಪೆ ಬೇಕಂತೆ ಪೆಪ್ಪೆ, ಬಂದಾಗಿದ್ದಾನು ಅದೇ. ಹ್ಞೂ, ತಿನ್ನು ಉಣ್ಣು ಅಂದ್ರೆ ತಿನ್ನಕ್ಕಾಗಲ್ಲ, ಉಣ್ಣಕ್ಕಾಗಲ್ಲ. ಇರಪ್ಪ ಚಬೇಸ್ ನೋಡ್ಕೊಂತೀನಿ ನಾನೇ ನಿಂಗೆ ಅವಾಗ ಬರೋಳ್ಕಲ್ಲ, ನಾನೇ ನಿನ್ನ ನೋಡ್ಕೋದು. ನೋಡ, ಹಿಂದಿಂದಕ್ಕೆ ಸರ್ಕ ಹೋಗದ ಏಟ್ ಅಂತ ಸರ್ಕೊಳ್ಳೋದು. ನಾನು ನಿನ್ನ ಹಿಂದಿಂದನೇ ಬರ್ಬೇಕೇನ? ನಿಮ್ಮ ಅಪ್ಪತನ ಇರು, ಹಾಂ ಬರಬರ್ಗುವ, ನಾ ಬೇಸ್ ನೋಡ್ಕೊಂಡಿನಿ ಅಂತ ತೋರ್ಸ್ಕೊಬಾರ್ದೇನ? ಓ ಬರುದೇ ಇಲ್ಲ ನಂತಕ ನಾಟಕ ಮಾಡ್ತಾನೆ ನಾಟಕವ, ಚೆನ್ನಾಗಿ ಚಚ್ಚಾಕ್ಬಿಡ್ತೀನಿ, ತರ್ದಾಕ್ಬಿಡ್ತೀನಿ ನೀನ. ಫಸ್ಟ್ ನಾನು ನಿಮ್ಮ ಅಪ್ಪನ ಮದುವೆ ಅಲ್ಲಿ ನಿನ್ನ ನಿನ್ನ ಕಡ್ದು ಕಡ್ದು ಒದ್ದೋಡಿಸ್ತೀನಿ, ನಿನ್ನ ಅಟ್ಟಿಯಾಗಿ ಇಟ್ಕೊಳಕಿಲ್ಲ. ಓ ನಾನು ನೋಡ್ತಾನೆ ಇವನು ಹೆಂಗದನ ಹೆಂಗದ ನೋಡ, ಮಕ ನೋಡು ಮಕ್ವ. ಹ್ಞೂ, ಒಳಗೆ ಕೊಂಡ್ರಕೋಬೇಕು ಅಂತ ಕುಂತವನ. ಓಹೋ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಜೊತೆ ಇರೋದು ಬಿಡೋದು ಕಲ್ತ್ಕೊಳ್ದೆ ಇವಾಗ ನೀನು. ನಾನೇ ನಿಂಗೆ ಚಿಕ್ಕವಾಗ ಬರೋಳು ಅವಾಗಿ ಅವ್ವ ಅಲ್ಲೇ, ಹ್ಞೂ ಚಿಕ್ಕವ ಅಲ್ಲ. ಹಾಂ, ಬಯಸ್ ಇರ್ಬೇಕು ನನ್ನ ಜೊತೆಗೆ, ಇಲ್ಲ ಅಂದ್ರೆ ನೋಡು ನಿನ್ಕ ದೊಣ್ಣೆ ಕಟ್ಗೆ ತಕ್ಕ ಬಡ್ ಬಡ್ದು ಬಡ್ದಿಕ್ಬಿಡ್ತೀನಿ.
ಪಪ್ಪ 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 ಪಪ್ಪ.
ಏನ ಪಪ್ಪ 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 ಅನ್ನೋದು? ಓ ಏಟ್ ಬೇಕೇನ ನಿನ್ಗ ಮಗನ ನಿನ್ಗ? ಓ ನಡ ನಡ ಬಿಚ್ಚಾಕ್ಬಿಡ್ತೀನಿ, ತೆಪ್ಪ ಕುತ್ಕೋಬೇಕು. ಓಹೋ ಬತ್ತಾನೆ ಇಲ್ಲಿ ಪೆಪ್ಪೆ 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 ಅನ್ಕಂಡ್ ಏನು ಅವ್ವ ಅನ್ನಕ್ಕೆ ನಾನು? ಹ್ಞೂ, ಅವಳನ್ನ ಮಾತ್ರ ನೇಹನ್ ಮಾತ್ರ ಅವ್ವ ಅಂತಿ, ಮಮ್ಮಿ ಮಮ್ಮಿ ಅವ್ವ ಅವ್ವ ಅನ್ಕಂತ ಹೋಯ್ತಿ ಅವಳ ತಕ. ಹ್ಞೂ, ಅವಳು ಚೆನ್ನಾಗೈತೇನ, ನಾನು ಚೆನ್ನಾಗಿಲ್ಲೇನ? ನನ್ನ ಅವ್ವ ಅನ್ಬೇಕು ನಿನ್ ಮಗ, ನನ್ನ ತಕ ಇರ್ಬೇಕು ನೀನು, ಸರಿ?
ಪಪ್ಪ ಅಮ್ಮ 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 ಅವಲ್ ಅಮ್ಮ ಅಮ್ಮ ನೇಮ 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 ನೇಮ.
ಇರು ನಿನ್ಗೆ ಐತಿ ಪೊಡ್ಡಿ ಮಗನ ಹೇಳ್ತಾವ್ ನೀ ಆಟ ತಿಂದ್ರೆ ನನ್ನೇ ಅವ್ವ ಅನ್ಬೇಕು ಬಿಡ್ಬೇಕು ಅಂತೇಳಿ ಪೆಪ್ಪೆ ಏಮ ಅವ್ವ ಏ ಅವ್ವ ಏ ಅನ್ಕಂಡು ನೀನು ಏನು ನಾಟಕ ಮಾಡೋದು? ಓ ನೇಹ ನಿಂಗೆ ಅಮ್ಮನೇ, ನಾನಲ್ವೇನ? ನಾನು ನಿಂಗೆ ಅವ್ವಗಳು ಅವಳಲ್ಲ. ಯಪ್ಪ, ಇದ್ಯಾರಪ್ಪ ಹಿಂದಿಂದ ಬಂದು ಕಡ್ಡಿ ಹಿಡ್ಕೊಂಡರು? ಯಾರೇ ಯಾರೇ ನೀನು? ಯಾರೇ ಯಾಕೆ ಕಡ್ಡಿ ಹಿಡ್ಕೊಂಡಿದಿ? ಯಾರು ನೀನು? ಎದಕ್ಕೆ ಕಡ್ಡಿ ಹಿಡ್ಕೊಂಡಿ?
ನಾನುವೇ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ಇದ್ದಷ್ಟು ನಿಂದೇನೋ ಅತಿರೇಕ ತಿಕ್ಕ ವೇಗ ಅರ್ಥಕೊಯ್ತೈತಲ್ಲ ನಿಂದು. ಹಾಂ, ನಾನು ಯಾವ ಥರ ನಿನ್ನ ಮದುವೆ ಐತೀನಿ ಬಿಡ್ತೀನಿ ಅಂತ ಹೇಳಿದಾನೆ ನನ್ನ ಮಗನ ಎದಕ್ಕೆ ಕರ್ಕೊಬಂದು ನಿಮ್ಮ ತಕ ಎದಕ್ಕೆ ಕರ್ಕೊಬಂದು ಕಟ್ಕೆ ತಗೊಂಡು ಹೊಡಿಯಕ್ಕ? ಹಾಂ, ನೀನು ನಾನು ಯಾವತ್ತು ಮದುವೆ ಐತೀನಿ ಅಂತ ಹೇಳಿದಿ, ಯಾವತ್ತು ಐತೀನಿ ಅಂತ ಹೇಳಿದಿ ನಾನು? ಹಾಂ, ನನ್ನ ಮಗನ ಜೊತೆ ಯಾಕೆ ಅಳ್ಕೊಂಡು ಹೇಳ್ತಿರೋದು? ಎದಕ್ಕೆ ಹೇಳ್ತಿದ್ದಿ? ಬರಪಲ್ಲಿ ಪಪ್ಪ ಬಪ್ಪ.
ಅಕ್ಕಯ್ಯ, ಗ ಇವ್ರು ಕರ್ಕೊಬರಕ್ಕೂ ಮುಂಚೆ ಒಂದು ಫೋನ್ ಮಾಡ್ತೀನಿ ಅಂತ ಹೇಳಿದಲ್ಲೇ ಅಕ್ಕಯ್ಯ, ಯಾಕೆ ಮಾಡಿಲ್ಲ ಅಕ್ಕಯ್ಯ ನೀನು? ಅಯ್ಯೋ, ನಾನು ತಗ್ಲಾಕ್ಬೇಕು ಅಂತಾನೆ ಮಾಡ್ದೇನೆ ಅಕ್ಕಯ್ಯ ನೀನು. ಲೇ, ನಾನು ಫೋನ್ ಮಾಡಿದೆ ಕಣೆ, ನೀನು ಫೋನ್ ಚುಚ್ಚಪ್ ಆಗದೆ ಚುಚ್ಚಪ್ ಆಗಿತ್ತು ಕಣೆ, ಅದಕ್ಕೆ ಎತ್ತಿಲ್ಲ ನೀನು. ಅದಕ್ಕೆ ಅಟ್ಟಿ ತಕ ಬೇಸ್ ನೋಡ್ಕಂತಿ ಅಂತ ಕರ್ಕೊ ಬಂದ್ರೆ ಹಿಂಗಮ್ಮಿ ಮಾಡೋದು? ಆ ಮಗಿಗೆ ಹಿಡ್ಕೊಂಡು ಹೊಡಿತಿದ್ಯಲ್ಲ ಮೀ. ಅಯ್ಯೋ, ತೊಡ್ಗಲ್ ಮುಂಡೆ ನಾಯ್ಸನ್ ಮುಂಡೆ ನಿಜವಲ್ಲ ವೈದ್ಯನಿ ತಕ್ಕ ಬಂದದ ಮೀ, ಹಂಗೆ ಮಾಡಿದ್ರೆ.
ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗನ ಯಾರು ನಿಮ್ಮ ಮಟ್ಟಿಗೆ ಕರ್ಕ ಬಂದವರು? ನಾನು ಏನಾದ್ರು ನಿಮ್ಮ ಮದುವೆ ಐತೀವಿ ಬಿಡ್ತೀವಿ ಅಂತ ಹೇಳಿದ್ನೇನ? ನಾನು ಈ ಊರಾಗ ಯಾರು ಐತೀನಿ ಅಂತ ಹೇಳಿದ್ನೇನ? ಎದಕ್ಕೆ ಕರ್ಕೊಬಂದ್ರೆ ಎದಕ್ಕೆ ಬಿಟ್ರಿ? ನಿಮ್ಗೆ ಐತಿ ಇರ್ರಿ. ಹಾಂ, ನಾನು ಮಾಡ್ತೀನಿ ಒಂಚೂರು ಮಾರಿ ಹಬ್ಬ ನಿಮಗೆಲ್ಲ. ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಹಾಂ ಗುರುನೇ ಅಲ್ಲ, ಗುರುನೇ ಅಲ್ಲ, ಮಾಡ್ತೀನಿ. ಸ್ಕೂಲ್ ಮೇಷ್ಟ್ರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟಿರಿ ನೀವು? ಆಡ್ಸೋದು ಆಡ್ಸೋದು ಗೊಂಬೆಗೆ ಅನ್ಕೊಬಿಟ್ಟಿರಾ? ಮಾಡ್ತೀನಿ ರೀ ನಿಮ್ಗೆ.
ಗ- ಗ- ಗುರುಗಳೇ ಗುರುಗಳೇ, ಅದು ಹಂಗಲ್ಲ ಅದು ಹಂಗಲ್ಲ, ನಾನು ನಿಮ್ಮ ಮ್ಯಾಗಿನ ಪ್ರೀತಿಗೆ ಹಂಗೆ ಮಾಡಿದೆ ಅಷ್ಟೇ. ಹ್ಞೂ, ಆ ವೈದ ಅಳ್ತಾನೆ ಇತ್ತು, ಅದಕ್ಕೆ ಕಟ್ಕೆ ಎತ್ಕೊಂಡೆ. ನೀವು ಸ್ಕೂಲಾಗ ಯಾರ ಹತ್ರ ಕಡ ಕಟ್ಗೆ ಎತ್ಕೋತೀರಿ ತಾನೇ?
ಓಹೋ, ನಂಗೆ ನೀತಿ ಪಾಠ ಹೇಳ್ಕೊಡಕ್ ಬರ್ತಾವಳಿ ಮಮ್ಮ. ನಾನು ಯಾವ್ದಾರು ಮಕ್ಳಿಗೆ ಸ್ಕೂಲಲ್ಲಿ ಹಾಂ ಕಡ್ಡಿ ತಗೊಂಡು ಕಡ್ಗೆ ತಗೊಂಡು ಹೊಡ್ದೀನಿ ಅಂತ ತೋರಿಸ್ಬಿಡಮ್ಮ, ತೋರಿಸ್ಬಿಡಮ್ಮ. ಪ್ರೀತಿಯಿಂದ ಹೇಳ್ತೀನಿ ಹೊರತು ಯಾವತ್ತೂ ಕಡ್ಗೆ ತಗೊಂಡು ಹೊಡೆದವನಲ್ಲ ಈ ಗುರು. ಹ್ಞೂ, ನಿಂತರ ಮಾ ಮೇಡಮ್ ಇದ್ರ ಇದ್ರ ಥರದವ್ರು ಕಿತ್ತೋದವ್ರು ಅಂತ ತಿಳ್ಕೊಬಿಟ್ಟು ನನ್ನ? ಹಾಂ, ಸ್ಕೂಲ್ ಮೇಷ್ಟ್ರು ಕಣಮ್ಮ. ನಾನೇನಾರು ಹಂಗೆ ಹೊಡ್ತೀನಿ ಅಂದ್ರೆ ನಂಗೆ ಕೇಸ್ ಐತೆ ಬಿಡುತ್ತಾ? ಹ್ಞೂ, ನಾನು ಯಾವತ್ತು ನನ್ನ ಮಗಂಗಲ್ಲಿ ಯಾವ ಮಕ್ಳಿಗಲ್ಲಿ ಹೊಡೆದಿಲ್ಲ. ಓ, ನಿಂದ ಯಾಕೋ ಹತ್ತಿರಕ್ಕಾಗ್ಬಿಡ್ತು ಕಣಮ್ಮ. ನನ್ನ ಮಗನ ನೀನು ಕರ್ಕೊಬಂದ್ರು ಯಾರು? ನಾನು ಹೇಳಿದ್ನ ಕರ್ಕೊಬಂತ? ನಮ್ಮ ಜಯಮ್ಮ, ಇದ್ರಾಗ ನಿನ್ ಪಾತ್ರನೂ ಐತೇನಾ? ನೀನು ಸುಮ್ಮನೆ ಬಿಡಕ್ಕಿಲ್ಲ. ಹಾಂ, ಗ್ರಾಚಾರ ಗ್ರಾಚಾರ ಬೆಂಡ್ ಎತ್ಬಿಡ್ತೀನಿ, ಬೆಂಡ ಬೆಂಡ್ ಎತ್ತಿ ಬ್ರೇಕ್ ಹಾಕ್ಬಿಡ್ತೀನಿ. ಓ, ಅಕ್ಕ ತಂಗಿ ಏನು ಅನ್ಕೊಬಿಟ್ಟಿರಿ ಇಬ್ರು ನನ್ನ ಏನು ಅನ್ಕೊಂಬಿಟ್ಟಿರಿ ಅಂತ ಹೇಳ್ತಿರೋದು? ಓ, ನನ್ನ ಮಗನ ಕರ್ಕೊಬಂದ್ಬಿಟ್ಟು ಕಡ್ಕಲ್ಲಿ ಹೊಡೆಯೋದ ತೋರ್ಸ ಕರ್ಕೊಬಂದೇನ ನೀನು? ಓ, ಫೋನ್ ಕಾಂಟ್ಯಾಕ್ಟ್ ಫೋನ ಮಾಡಕ್ಕಿಲ್ಲಕ್ಕ ಅಂತ ಅವಳನುಕ ಮಾಡಿದಕ್ಕ ಸುಚ್ಚಪ್ಪ ಹೋಗಿತ್ತು ಅಂತ ನೀನ ಮಾಡ್ತೀನಿ ಇರು ಒಂಚೂರು ನ್ಯಾಯಕ್ಕೆ ಹಾಕಿಸ್ತೀನಿ ನ್ಯಾಯಕ. ಹ್ಞೂ, ಪಕ್ಕದೂರ್ ಗೌಡ್ರನ್ನ ಕರೆಸ್ತೀನಿ ಒಂಚೂರು.
ನೀನು ನನ್ನ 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 ಬತ್ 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 ನಿನ್ನ ನನ್ನ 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 ಬತ್ ಬತ್.
ಮಾತಾಡಮ್ಮ, ಮಾತಾಡು. ನನ್ನ ಮಗನೇ ಕೇಳ್ತಾವನಲ್ಲ ಬೋದೆ ಬಿಟ್ಟೆ ಅಂತೇಳಿ. ಆ ಮಕ್ಳನ್ನ ಹೆಂಗೆ ಹೊಲ್ಸ್ಕೋಬೇಕು ಹೆಂಗೆ ಬಿಡ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ. ಇನ್ನು ನಿನ್ಗೆ ಕಟ್ಗೆ ತಕ ಇಟ್ಕೊಳಲ್ಲ ಕಟ್ಗೆ. ಹಾಂ, ಅದೇ ತಕ ನಾಲ್ಕು ಬಾರ್ ಸಿಗ್ತೀನಿ ನೋಡಿ. ನನ್ನ ಮಗನ ಕೈಯಾಗ ಕೊಟ್ಟಿನಿ ಅಂದ್ರೆ ನಾಲ್ಕು ಬಾರ್ ಸಿಗ್ತಾನೆ. ಇನ್ನೊಂಕಿತ ಕರ್ಕಿರ್ಕ ಬಂದು ನನ್ನ ಮಗನ ಅಂದ್ರೆ ಪರಿಣಾಮ ಇಟ್ಕಿರಕಿಲ್ಲ. ಓ, ಬಾರಿ ದೊಡ್ಡ ಗೆತ್ತಿ ಅರ್ಧಂಗೆ ಆಡ್ತಿ ಕಣ ನೀನು. ಓ, ನಾನು ಏನಾರು ಹೇಳಿದ್ರೆ ನನ್ನ ಜೊತೆ ಮದುವೆ ಐತೀನಿ ಅಂತೇಳಿ. ಇದೇ ಮೊದಲು ಇದೇ ಕೊನೆ, ನಾನು ಯಾರು ಮದುವೆ ಆಗಕ್ಕಿಲ್ಲ ಬಿಡಕ್ಕಿಲ್ಲ. ಆಗ್ತಾನೆ ಬಿಡ್ತಾನೆ ಅನ್ನೋ ಥರ ಕನ್ಸ್ಕಾಣಿ ಅಂದ್ರೆ ಪರಿಣಾಮ ಇಟ್ಕಿರಕಿಲ್ಲ ನೋಡಮ್ಮ.
ಬಿಡ್ಬೇಡ್ರಿ ಮೇಷ್ಟ್ರೆ, ಬಿಡ್ಬೇಡ್ರಿ. ಹಾಂ, ಅಕ್ಕನ ತಂಗಿನ ಇಬ್ರು ನ್ಯಾಯಕ್ಕೆ ಹಾಕಿಸಿ ಯಾವಾಗ ಸರಿ ಸರಿಯಾಗಿ ಬಿಡಿದ್ರೆ ಕಾಲ್ ಮಗ ಕಾಲ್ಗೆ ಇರ್ಬೇಕು ಬಿಡ್ಬೇಕು. ಅವಾಗಲೇ ಹ್ಞೂ ಎಲ್ಲರೂ ಕಟ್ಗೆ ತಗೊಂಡು ಬಿಡಿಬೇಕು, ಅವಾಗಲೇ ಬುದ್ಧಿ ಕಲಿಯೋದು ಅಕ್ಕ ತಂಗಿರಿಬ್ರು. ಓ, ಅವ್ರಿಗೆ ಏನಾರು ಹೇಳಿದ್ರೇನಾ? ಹ್ಞೂ, ಪಾಪ ಅದ್ರಲ್ಲಿ ನನ್ನ ಬೇರೆ ಹೇಳಿತಾಳೆ. ಹ್ಞೂ, ನಾನೇನಾರು ಹೇಳಿ ನಾನು ಅವ್ರ ಮದುವೆ ಆಯ್ತೀನಿ ಬಿಡ್ತೀನಿ ಅಂತೇಳಿ. ನಿನ್ಗೆ ಯಾಕೆ ಇಂಥ ಹುಚ್ಚಿಡ್ದೈತಿ ಕೋಂಗ್ ಮದುವೆ? ಏನಪ್ಪ ಮಾಡೋದು, ನಾನೇ ತಗ್ಲಕ್ಕ ಬಿಟ್ನಲ್ಲ ಇದ್ರಾಗ. ಹೆಂಗಪ್ಪ ಇದರಿಂದ ಆಚೆ ಹೋಗೋದು, ಒಂದು ಅರ್ಥನೇ ಐತಿಲ್ಲ.
ಅವ್ನ್ರಿ ಹೌದ್ರಿ ನೇಹ ಮೇಡಮ್ ಅವ್ರೆ, ನಾನು ಹಂಗ ಮಾಡ್ತೀನಿ. ಹ್ಞೂ, ನ್ಯಾಯಕ್ಕೆ ಹಾಕ್ತೀನಿ ಬಿಡಕ್ಕಿಲ್ಲ. ನನ್ನ ಮಗನ ಯಾಕೆ ಕರ್ಕೊಬಂದು ಉಪ್ಪಿಟ್ಟು ಶಾಲೆಗೆ ನಾನು ಬಿಟ್ಟಿದ್ರೆ ಈ ಅಮ್ಮನ ಕರ್ಕೊಬಂತ ಹೇಳಿದ್ದೆ ನಾನು. ಎದಕ್ಕೆ ಕರ್ಕೊಬಂದು? ಐತಿ ಐತಿ. ಓ, ಮಾತಾಡ್ಬಾರ್ದು ಮಾತಾಡ್ಬಾರ್ದು ಒಂದಷ್ಟು ದೊಡ್ಡದೇ ಐತಿ ಐತಿ. ಅಮ್ಮಂಗೆ ಮಾಡ್ತೀನಿ ಒಂಚೂರು ರಾಜಾರ ಬಿಡಿಸ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.